ಹಲೋ ಆಸ್ಪಿರೆಂಟ್, ಈ ದಿನ ನಾನು ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ಗಳ ಬಗ್ಗೆ ಈ ವಿಡಿಯೋ ಮಾಡಿದ್ದೇನೆ. ಯಾರು ವಿಶ್ವದ number one T twenty bowler ಆಗಿದ್ದಾರೆ? ಇವರು ರವಿ ಬಿಷ್ಣೋಯಿರವರು ಆಗಿದ್ದಾರೆ. ನಂತರ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ಮತ್ತು ಉತ್ಪಾದಿಸುವ ಕೀರ್ತಿ ಯಾವ ಜಿಲ್ಲೆಗಳಿಗೆ ಸಲ್ಲುತ್ತದೆ? ಶಿವಮೊಗ್ಗ ಮತ್ತು ಕೊಪ್ಪಳ ಜಿಲ್ಲೆಗಳಿಗೆ. ಎರಡು ನಂತರ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಆಕ್ಸ್ಫರ್ಡ್ ವರ್ಷದ ಪದ ಯಾವುದಾಗಿದೆ? ಇದು ರಿಜ್ ಆಗಿದೆ. ವಿಶ್ವ ಮಾನವ ಹಕ್ಕುಗಳ ದಿನ ಡಿಸೆಂಬರ್ ಹತ್ತು. ಇದರ theme freedom, equality and justice for all. ನಂತರ ಜಗತ್ತಿನ ಅತಿದೊಡ್ಡ ವಜ್ರ ಕಚೇರಿ ಉದ್ಘಾಟನೆ ಎಲ್ಲಿ ಮಾಡಲಾಗಿದೆ? ಗುಜರಾತ್ನ ಸೂರತ್ನಲ್ಲಿ. ನಂತರ ಟೈಮ್ಸ್ ಮ್ಯಾಗಝಿನ್ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಅಥ್ಲೀಟ್ ಆಫ್ the year ಯಾರಾಗಿದ್ದಾರೆ? Lionel Messi. Millionaire farmer of India ರಾಷ್ಟ್ರೀಯ ಪ್ರಶಸ್ತಿ ಯಾರಿಗೆ ಸಂದಿದೆ? ಮಧುಕೇಶ್ವರ ಹೆಗಡೆಯವರಿಗೆ. ನಂತರ ಮೊದಲ ಗ್ರ್ಯಾಂಡ್ ಮಾಸ್ಟರ್ ಗೌರವಕ್ಕೆ ಭಾಜನರಾದ ಸಹೋದರ ಸಹೋದರಿ ಜೋಡಿ ಯಾವುದು? ವೈಶಾಲಿ ರಮೇಶ್ ಬಾಬು ಮತ್ತು ಆರ್ ಪ್ರಜ್ಞಾನಂದರವರಾಗಿದ್ದಾರೆ.